ಬ್ರಾ ಅಂಡರ್ವೇರ್ ಧರಿಸುವ ಹೆಂಗಸರೇ ಎಚ್ಚರ! ಸ್ನೇಹಿತರೆ, ಬ್ರಾ ಮತ್ತು ಅಂಡರ್ವೇರ್ಗಳು ಹೆಂಗಸರು ಧರಿಸುವ ಒಳ ಉಡುಪು ಆಗಿದ್ದು ಇವುಗಳನ್ನು ಹೆಂಗಸರು ಧರಿಸಿದರೆ ಅವರಿಗೆ ಕಂಫರ್ಟೇಬಲ್ ಫೀಲ್ ಆಗುತ್ತದೆ. ಅಷ್ಟೇ ಅಲ್ಲ, ಹೆಂಗಸರು ಆತ್ಮವಿಶ್ವಾಸದಿಂದ ಹೊರಗಡೆ ಸುತ್ತಾಡುವುದಕ್ಕೆ ಬ್ರಾ ಮತ್ತು ಅಂಡರ್ವೇರ್ ತುಂಬಾನೇ ಉಪಯೋಗವಾಗುತ್ತದೆ. ಆದರೆ ಇದರ ಜೊತೆಗೆ ಕೆಲವು ಅನಾನುಕೂಲತೆಗಳು ಕೂಡ ಇವೆ. ಹಾಗಾದರೆ ಆ ಅನಾನುಕೂಲತೆಗಳು ಯಾವ್ಯಾವು ಅಂತ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಒಂದನೆಯದು ಸ್ನೇಹಿತರೆ, ಹೆಚ್ಚಿನ ಹೆಂಗಸರು ಅವರಿಗೆ ಕಂಫರ್ಟ್ ಆಗಲಿ ಅಂತ ಟೈಟ್ ಬ್ರಾ ಧರಿಸುತ್ತಾರೆ. ಅಥವಾ ಸ್ತನಗಳು ಟೈಟ್ ಆಗಿ ಹಿಡಿದಿಟ್ಟುಕೊಳ್ಳಲು ಅಥವಾ ಜೋತು ಬಿದ್ದಿರುವ ಸ್ತನಗಳು ಟೈಟ್ ಆಗಲಿ ಅನ್ನುವ ಉದ್ದೇಶದಿಂದ ಟೈಟ್ ಬ್ರಾಗಳನ್ನು ಹಾಕುತ್ತಾರೆ. ಆದರೆ ಇದು ರಕ್ತ ಸಂಚಲನ ಕ್ರಿಯೆ ಸರಾಗವಾಗಿ ಆಗೋದನ್ನು ತಡೆಯುತ್ತದೆ. ಈ ಸಮಸ್ಯೆಯಿಂದ ಮಹಿಳೆಯರಿಗೆ ಅನೇಕ ತೊಂದರೆಗಳು ಎದುರಾಗುತ್ತವೆ. ಜೊತೆಗೆ ಉಸಿರಾಟದ ತೊಂದರೆಯಿಂದ ಕೂಡ ಬಳಲುತ್ತಾರೆ. 2. ಇನ್ನು ಹೆಂಗಸರು ರಾತ್ರಿ ಮಲಗುವಾಗ ಟೈಟ್ ಬ್ರಾ ಧರಿಸಿ ಮಲಗುತ್ತಾರೆ. ಇದರಿಂದ ಹೆಂಗಸರಿಗೆ ಉಸಿರಾಟದ ತೊಂದರೆ ಎದುರಾಗುತ್ತದೆ ಹಾಗೂ ಅದರ ಪಟ್ಟಿಗಳು ಬೆನ್ನಿಗೆ ಫುಲ್ ಟೈಟ್ ಆಗಿ ಹಿಡಿದುಕೊಳ್ಳುವುದರಿಂದ ಸ್ತನಗಳಿಗೆ ನೋವಾಗುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಅದರ ಪಟ್ಟಿಗಳ ಗುರುತನ್ನು ನೀವು ನೋಡಬಹುದು. ಅಲ್ಲಿಗೆ ಅಲ್ಲಿ ರಕ್ತ ಹೆಪ್ಪುಗಟ್ಟುವುದನ್ನು ನೀವು ನೋಡಬಹುದು. ಆದ್ದರಿಂದ ಇಂತಹ ತಪ್ಪುಗಳನ್ನು ಹೆಂಗಸರು ಮಾಡದೆ ರಾತ್ರಿ ಮಲಗುವಾಗ ಬ್ರಾಗಳನ್ನು ಕಳಚಿಟ್ಟು ಮಲಗುವುದು ಸೂಕ್ತ. 3. ಇನ್ನು ಹೆಚ್ಚಿನ ಹೆಂಗಸರು ತಮ್ಮ ಸ್ತನಗಳು ಜೋತು ಬೀಳಬಾರದು ಅಂತ ಪ್ಯಾಡ್ ಬ್ರಾಗಳನ್ನು ಧರಿಸುತ್ತಾರೆ. ಆದರೆ ಅದರಿಂದ ಮೊಲೆತೊಟ್ಟುಗಳಿಗೆ ತುಂಬಾನೇ ತೊಂದರೆಯಾಗುತ್ತದೆ. ಮೊಲೆತೊಟ್ಟುಗಳು ತುಂಬಾನೇ ಸೂಕ್ಷ್ಮವಾಗಿರುವುದರಿಂದ ಇಂತಹ ಬ್ರಾಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಅದರ ಬದಲು ಮನೆಯಲ್ಲಿರುವಾಗ ಬ್ರಾ ಹಾಕದೇ ಇರುವುದು ಸೂಕ್ತ. ಇದರಿಂದ ಹೆಂಗಸರಿಗೆ ಆರಾಮದಾಯಕ ಅನುಭವ ನೀಡುತ್ತದೆ. 4. ಸ್ನೇಹಿತರೆ, ಇನ್ನು ಕೆಲವು ಹೆಂಗಸರು ತಮ್ಮ ಕೆಲಸದ ಅವಸರದಲ್ಲಿ ಒದ್ದೆಯಾದ ಅಂಡರ್ವೇರ್ಗಳನ್ನು ಧರಿಸಿ ಕೆಲಸದಲ್ಲಿ ಮಗ್ನರಾಗಿರುತ್ತಾರೆ. ಅಂತಹ ತಪ್ಪುಗಳನ್ನು ಮಾಡಬಾರದು. ಒಂದು ವೇಳೆ ಒದ್ದೆಯಾದ ಅಂಡರ್ವೇರ್ ಧರಿಸಿದರೆ ಚರ್ಮ ರೋಗ ಬರುವ ಅಪಾಯವಿರುತ್ತದೆ. ಇಂತಹ ತಪ್ಪುಗಳನ್ನು ಮಾಡದೆ ಮುಂಜಾಗ್ರತಾ ಕ್ರಮವಾಗಿ ಹೆಂಗಸರು ಹೆಚ್ಚಿನ ಅಂಡರ್ವೇರ್ಗಳನ್ನು ತೆಗೆದಿಟ್ಟುಕೊಳ್ಳುವುದು ಸೂಕ್ತ. 5. ಇನ್ನು ಹೆಂಗಸರಿಗೆ ತಿಂಗಳಿಗೊಮ್ಮೆ ಋತುಚಕ್ರ ಆಗುತ್ತಿರುತ್ತದೆ. ಅಂತಹ ಸಂದರ್ಭದಲ್ಲಿ ಅವರ ಅಂಡರ್ವೇರ್ಗಳಿಗೆ ರಕ್ತಸ್ರಾವದಿಂದ ತುಂಬಾನೇ ಸಮಸ್ಯೆ ಉಂಟಾಗುತ್ತದೆ. ಇದರಿಂದ ಹೆಂಗಸರ ಮನಸ್ಸಿನಲ್ಲಿ ನಕಾರಾತ್ಮಕ ಭಾವನೆಗಳು ಉಂಟಾಗುತ್ತವೆ. ಆದ್ದರಿಂದ ಹೆಂಗಸರು ಪ್ರತಿ 3 ತಿಂಗಳಿಗೊಮ್ಮೆ ತಮ್ಮ ಅಂಡರ್ವೇರ್ಗಳನ್ನು ಚೇಂಜ್ ಮಾಡುವುದು ಸೂಕ್ತ. ಇದರಿಂದ ಅವರ ಆರೋಗ್ಯವು ಸದೃಢವಾಗಿ ಚೆನ್ನಾಗಿ ಇರುತ್ತದೆ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದಗಳು.